ಭ್ರಷ್ಟಾಚಾರ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಉಪ ಲೋಕಾಯುಕ್ತರ ಹೇಳಿಕೆಯನ್ನ ಆಧರಿಸಿ ಟೀಕೆಯನ್ನ ಮಾಡಲಾಗಿತ್ತು. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರ ವಿಚಾರವಾಗಿ ಆರ್ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಶೋಕ್ ಮಾತಿಗೆ ಈಗ ತಿರುಗೇಟನ್ನ ಕೊಟ್ಟಿದ್ದಾರೆ ಮತ್ತೊಂದ್ ಕಡೆ ಡಿಸಿಎಂ DK Shivakumar. ನನಗೆ ಬುದ್ಧಿ ಹೇಳುವ ಮುನ್ನ ಆಡಿಯೋ ವಿಡಿಯೋ ಕೇಳಿಸ್ಕೊಳ್ಳಿ, ಈಗಿರುವ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಬಿಜೆಪಿ ಕಾಲದ್ದು ಅಂತ ಹೇಳಿದಾರಾ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಗರಂ ಆಗಿದ್ದಾರೆ. ಪಾಪ ಅಶೋಕ್ಗೆ ಯಾವ ಕಾಲದ್ದು ಅಂತ ಹೇಳ್ತಾವ್ರೆ ಗೊತ್ತಿಲ್ಲ, ಫಸ್ಟ್ ಅವರು ಯಾವ ಕಾಲದ್ದು ಅಂತ ವರದಿ ಕೊಟ್ಟಿದ್ದಾರೆ, ಓದ್ಕೊಳ್ಳಲಿ ಮೊದಲು. ವಿಪಕ್ಷ ನಾಯಕರ ಮಾತಿಗೆ ಮತ್ತೊಂದ್ ಕಡೆ ಚಾಟಿ ಬೀಸಿದ್ದಾರೆ DK Shivakumar. ಈ ಒಂದು ಭ್ರಷ್ಟಾಚಾರದ ವಿಚಾರ ಈಗ ಆರ್ ಅಶೋಕ್ ಹಾಗೆ ಡಿಸಿಎಂ ಡಿಕೆಶಿ ಅವರ ಮಧ್ಯದಲ್ಲಿ ವಾಕ್ಸಮರಕ್ಕೆ ಕಾರಣ ಆಗಿದೆ. ಹಾಗಿದ್ರೆ ಇವರಿಬ್ಬರ ಮಧ್ಯದಲ್ಲಿ ವಾಕ್ಸಮರ ಹೇಗಿದೆ ಬನ್ನಿ ನೋಡೋಣ.
ಯಾವುದಾದ್ರೂ ಪ್ರಿಂಟ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಇದು ಎರಡು ಸಾವಿರದ ಹತ್ತೊಂಬತ್ತರದ್ದು ಅಂತ ಹೇಳಿ ಮಾತಾಡಿದಾರ? ನನಗೆ ಬುದ್ಧಿವಾದ ಹೇಳಕ್ ಮುಂಚೆ ಅವ್ರು ಏನು ಮಾತಾಡಿದ್ದಾರೆ ಆ ಆಡಿಯೋನ ಓಡ್ ನೋಡಿ ಕೇಳಿಸ್ಕೊಳ್ಳಿ, ಸ್ವಲ್ಪ ಕಿವಿ ಕಿವುಡಾಗಿದ್ದರೆ. ನನಗೆ ಬುದ್ಧಿವಾದ ಹೇಳಕ್ ಬರಬೇಡಿ. ನನಗೆ ತಿಳುವಳಿಕೆ ಹೇಳೋದ್ರ ಬದಲು ನೀವು ಅವ್ರು ಏನು ಮಾತಾಡಿದ್ದಾರೆ ಫಸ್ಟು ಅದನ್ನು ನೋಡಿ. ಅವರೆಲ್ಲಾದರೂ ಎರಡು ಸಾವಿರದ ಹತ್ತೊಂಬತ್ತರದ್ದು ಹೇಳಿದ್ದೀನಿ ಅಂತ ಹೇಳಿದಾರಾ? ನನ್ನ ಮೊದಲ ಪ್ರಶ್ನೆ. ಎರಡನೇ ಪ್ರಶ್ನೆ, ಅದು ಬಿ ಜೆ ಪಿ ಕಾಲದ್ದು ಅಂತ ಎಲ್ಲ ನಾ ಹೇಳಿದಾರಾ? ನಂದು ಎರಡನೇ ಪ್ರಶ್ನೆ ಇದು. ಅವ್ರು ಹೇಳೂ ಇಲ್ಲ, ಬಿ ಜೆ ಪಿ ಕಾಲದ್ದು ಅಂತ ಹೇಳಿಲ್ಲ, ಎರಡು ಸಾವಿರದ ಹತ್ತೊಂಬತ್ತು. ನೀವು ಊಹೆ ಮಾಡ್ಕೊಂಬಿಟ್ರೆ?
ಲೋಕಾಯುಕ್ತ ವಿಚಾರ ಹೇಳ್ತಿದ್ದೆ, ಅದು ಪಾಪ ಅಶೋಕ್ ಗೊತ್ತಿಲ್ಲ ಯಾವ ಕಾಲದ್ದು ಅವರು ಹೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಫಸ್ಟ್ ಅವರು ರಿಪೋರ್ಟು ಯಾವ ಕಾಲದ್ದು ಏನು ಕೊಟ್ಟಿದ್ದಾರೆ ಅಂತ ಫಸ್ಟ್ ಅವ್ರು ಓದ್ಕೊಳ್ಳಿ, ಆಮೇಲೆ ನಾನು ಮಾತಾಡ್ತೀನಿ.
ಉಪಲೋಕಾಯುಕ್ತ ನ್ಯಾಯಮೂರ್ತಿ ವೀರಪ್ಪ ಹೇಳಿಕೆ ಆಧಾರದಲ್ಲಿ ಆಡಳಿತ ವಿರೋಧ ಪಕ್ಷಗಳ ನಡುವೆ ಈಗ ವಾಕ್ಸಮರ ನಡೀತಾ ಇದೆ. ಈ ಒಂದು ವಾಕ್ಸಮರಕ್ಕೆ ಸಂಬಂಧಪಟ್ಟಂತೆ ಯಾವ ವಾಗ್ಬುದ್ ವಾಗ್ಯುದ್ಧಗಳು ನಡೀತಾ ಇದೆಯಲ್ಲ, ಇದರ ಬೆನ್ನಲ್ಲೇ ಉಪಲೋಕಾಯುಕ್ತ ನ್ಯಾಯಮೂರ್ತಿ ವೀರಪ್ಪ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದಲ್ಲಿ ಶೇಕಡ ಅರವತ್ತ್ ಮೂರರಷ್ಟು ಭ್ರಷ್ಟ ಭ್ರಷ್ಟಾಚಾರ ಅಂತ ಹೇಳಿ ಆರೋಪ ಮಾಡಿದಂತಹ ವಿಚಾರವಾಗಿ ಉಪಲೋಕಾಯುಕ್ತ ನ್ಯಾಯಮೂರ್ತಿ ವೀರಪ್ಪ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಇಂತಹ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇತ್ತು ಅಂತ ಹೇಳಿಲ್ಲ, ಯಾವ ಸರ್ಕಾರವನ್ನ ಗಮನದಲ್ಲಿ ಇಟ್ಕೊಂಡು ಹೇಳಿಲ್ಲ, ಇಂಡಿಯಾ ಕರಪ್ಷನ್ ಸರ್ವೆಯಲ್ಲಿ ಇರೋದನ್ನ ನಾನ್ ಹೇಳಿದ್ದೇನೆ ಅಂತ ಹೇಳಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಇನ್ನು ನಮ್ಮ ರಿಪೋರ್ಟರ್ ಮಾದೇಶ್ ಅವರನ್ನ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
ಲೋಕಾಯುಕ್ತರಾದ ವೀರಪ್ಪ ಅವರು ನೀಡಿದಂತ ಒಂದು ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಭ್ರಷ್ಟಾಚಾರದ ವಿಚಾರವಾಗಿ ಅವರು ಒಂದು ಹೇಳಿಕೆಯನ್ನು ನೀಡಿದ್ರು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ರಾಜಕಾರಣಿಗಳು ಅದಕ್ಕೆ ಕಮೆಂಟ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಜೊತೆ ಮಾತನಾಡೋದಕ್ಕೆ ಸ್ವತಃ ಉಪಲೋಕ ಲೋಕಾಯುಕ್ತರಾದಂತಹ ನ್ಯಾಯಮೂರ್ತಿಗಳಾದಂತಹ ವೀರಪ್ಪನವರಿದ್ದಾರೆ.
ಹಿಂಗೆ ರಕ ಮಾಡ್ಕೊಂಬಿಡಿ.
ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈ ಒಂದು ವಿಚಾರದಿಂದ ನೀವು ಕೂಡ ನೋಡ್ತಿದ್ರೆ ಸರ್, ಒಂದಷ್ಟು ದಿನಗಳಿಂದ ನೀವು ಹೇಳಿರುವಂತಹ ಹೇಳಿಕೆ ಏನು ಮತ್ತೆ ಅದನ್ನ ಕಮೆಂಟ್ ಮಾಡ್ತಿದಾರಲ್ಲ ರಾಜಕಾರಣಿಗಳು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನು ನೋವಿನಿಂದ ಹೇಳ್ತೀನಿ, ನಾನು ಅಲ್ಲಿ ಹೋಗಿದ್ದು ಬುಕ್ ರಿಲೀಸ್ ಮಾಡೋಕ್ಕೆ. ಆ ಬುಕ್ ರಿಲೀಸ್ ಆದಮೇಲೆ ಆ ರೈಟ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದೆ ನಾನು. ನಾನು ಮೊದಲಿಂದ ಸ್ವಲ್ಪ I am against corruption by childhood.
ಲೀಡ್ ಮಾಡಿ.
ನಾನು ಅಗೇನ್ಸ್ಟ್ ಕರಪ್ಷನ್ನು. ಅದು ನಾನು ಯಾವುದೋ ಸ್ಪೀಚಲ್ಲಿ ಹೋದ್ರು ಕರಪ್ಷನ್ ಬಗ್ಗೆ ಹೇಳ್ತೀನಿ ನಾನು. ನಾನು ಜಡ್ಜ್ ಆಗಿದ್ದಾಗಲೂ ಹೇಳ್ತಾ ಇದ್ದೆ, ರಿಟೈರ್ಡ್ ಆದಮೇಲೆ ಹೇಳ್ತಾ ಇದ್ದೆ, ಇವಾಗ ಉಪಲೋಕಾಯುಕ್ತರು ಊರೂರಿಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಮಕ್ಕಳಿಗೆಲ್ಲ ಹೇಳ್ತೀನಿ ದೇಶದ ದೊಡ್ಡ ಪಿಡುಗು ಕರಪ್ಷನ್ ಅದನ್ನು ತೆಗಿಬೇಕು ಅಂತ. ಆ ಕಾಂಟೆಸ್ಟಲ್ಲಿ ನೀವೆಲ್ಲ ಸಂಪಾದನೆ ಬೇಕಾದಷ್ಟು ಮಾಡಿದಿರ, ಸಾಕು, ದೇಶ ಈ ಗತಕ್ಕಿದೆ, ನೀವೆಲ್ಲ ಲಾಯರ್ಗಳು ಮುಂದೆ ಬರಬೇಕು. ಮಹಾತ್ಮ ಗಾಂಧಿ ಹೋರಾಟ ಮಾಡಿದ ಸ್ವಾತಂತ್ರ್ಯ ಬಂತು ಆ ಕಾಲದಲ್ಲಿ. ಮತ್ತೆ ಈ ಏನು ಇವಾಗ ಎಪ್ಪತ್ತೊಂಬತ್ತು ವರ್ಷ ಈ ಈ ಭ್ರಷ್ಟಾಚಾರ, ಅದಕ್ಕೆ ಎಪ್ಪತ್ತೊಂಬತ್ತು ವರ್ಷ ಆಗಿದೆ ಭ್ರಷ್ಟಾಚಾರಕ್ಕೆ. ಅದನ್ನು ಹೋಗಲಾಡಿಸ್ಬೇಕು, ತೊಂದರೆ ಆಗುತ್ತೆ. ಇಂಡಿಯಾದಲ್ಲಿ, ವರ್ಲ್ಡಲ್ಲಿ ನೂರ ಎಂಬತ್ತು ಕಂಟ್ರಿಗಳಲ್ಲಿ ತೊಂಬತ್ತಾರನೇ ಸ್ಥಾನ ಇಂಡಿಯಾಗಿದೆ. ನಮ್ಮ ರಾಜ್ಯ ವಿತಿನ್ ಕಂಟ್ರಿ ನಮ್ಮ ಸ್ಟೇಟು ಐದನೇ ಸ್ಥಾನದಲ್ಲಿದೆ, ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಅಂತಿದೆ ಅಂತೇಳಿ ಬೇಸ್ ಆನ್ the source ನಾನು ಇದು ಒಂದು India corruption survey two thousand nineteen, ಇದರಲ್ಲಿ ಪಂಜಾಬ್ ಅರವತ್ತ್ಮೂರು ಪರ್ಸೆಂಟ್ ಇದೆ, ರಾಜಸ್ಥಾನ್ ಎಪ್ಪತ್ತೆಂಟು ಪರ್ಸೆಂಟ್ ಇದೆ, ಹಂಗೆ ನಲವತ್ತೆಂಟು percent, least Kerala ten percent, sixty three percent Karnataka ಇದೆ. This is not my statement, this is base on the India corruption survey two thousand nineteen, corruption index in India, citizens admitted paying bribe. ಇದ್ರ ಮೇಲೆ ನಾನು ಹೇಳಿದ್ದು, ನಾನು ಯಾವ ಗೌರ್ಮೆಂಟ್ ಬಗ್ಗೆ ಹೇಳಿಲ್ಲ, ನನ್ನ ರಾಜ್ಯ ನನ್ನ ದೇಶ ಅಂತ ಹೇಳಿದ್ದೀನಿ. ನನ್ನ ರಾ ದೇಶ ತೊಂಬತ್ತಾರನೇ ಸ್ಥಾನದಲ್ಲಿದೆ, ನಮ್ಮ ರಾಜ್ಯ ಐದನೇ ಸ್ಥಾನದಲ್ಲಿದೆ, ತೊಂಬ ಅರವತ್ತ್ಮೂರು ಪರ್ಸೆಂಟ್ ಇದೆ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ನಾನು ಅವ್ರಿಗೆ ಹೇಳಿದೆ, ನಾಲ್ಕು ಅಂಗಗಳು ಬಲಹೀನವಾಗ್ಬಿಟ್ಟಿದೆ. ಆದರೂ ಸಹ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲೋ ಒಂದು ಕಡೆ ನ್ಯಾಯಾಂಗ ಮತ್ತು ಪತ್ರಿಕಾ ರಂಗ ವೈಬ್ರೇಷನ್ ಆಗಿ ಕೆಲವು ಇನ್ಸಿಡೆಂಟ್ ನೋಡಿದ್ವಿ ನಾವು, ಅವರಿಂದ ಇನ್ನೂ ದೇಶ ಉಳಿತಾ ಇದೆ ಅಂತೇಳಿ ನಾನು ಆ ಕಾಂಟ್ಯಾಕ್ಟಲ್ಲಿ ಅದರಲ್ಲಿ ಎಲ್ಲ ಜನಗಳು ಹೋರಾಟ ಮಾಡೋಕ್ಕೆ ಬರಬೇಕು, ನೀವು ಎಲ್ಲ ನೀವು ಲಾಯರ್ಗಳು ಸೀನಿಯರ್ ಅಡ್ವೊಕೇಟ್ಸ್ ಇದ್ದೀರಿ, ಧರ್ಮ ಸಂಸ್ಥಾಪನೆ ಬರ್ ನನ್ನ ಜೊತೆ ಬರಬೇಕು ಅಂತ ಆ ಕಾಂಟ್ಯಾಕ್ಟ್ ನಾನು ಹೇಳಿದ್ದು
ಸರ್, ಈಗ ನೀವು ಹೇಳ್ತಿರುವಂತದ್ದು ಪ್ರತಿಯೊಂದು ಮಾತಿನಲ್ಲೂ ಏನಿದ್ರೆ ಭ್ರಷ್ಟಾಚಾರವನ್ನ ಕಡಿವಾಣ ಹಾಕ್ಬೇಕು ಅಂತ ಹೇಳಿ, ಆಮೇಲೆ ಈ ಒಂದು ರಿಪೋರ್ಟ್ ನ ಇಟ್ಕೊಂಡು ಹೇಳಿದಿರ, ಬಟ್ ಭ್ರಷ್ಟಾಚಾರ ಇದೆ, ಅದು ಆ ಸರ್ಕಾರ ಈ ಸರ್ಕಾರ ಅನ್ನೋದಕ್ಕಿಂತಲೂ ಇಲ್ಲಿ ಭ್ರಷ್ಟಾಚಾರ ಇದೆ ಅನ್ನೋದು ಇಲ್ಲಿ ಮ್ಯಾಟರ್ ಆಗುತ್ತೆ.
ಅಷ್ಟೇ ಸರ್. ಅದಕ್ಕೆ ಭ್ರಷ್ಟ ಅಲ್ಲ, ಭ್ರಷ್ಟಾಚಾರ ಎಪ್ಪತ್ತೆಂಟು ವರ್ಷದಿಂದ ಇದೆ, ಅದಕ್ಕೆ ಎಪ್ಪತ್ತೆಂಟು ವರ್ಷ ವಯಸ್ಸು ನನ್ನ ಪ್ರಕಾರ. ಅದಕ್ಕೆ ನೀವು ಕಾರಣ, ನಾನು ಕಾರಣ, ಈ ದೇಶದ ನೂರ ನಲವತ್ತಾರು ಕೋಟಿ ಜನ ಕಾರಣ.
ನಾವೆಲ್ಲರೂ ಕಾರಣ. ಈ ರಾಜ್ಯದಲ್ಲಿ ಐದನೇ ಸ್ಥಾನ ಬಂದಿದ್ದೀವಿ, ಎಲ್ಲರೂ ಕಾರಣ, ನಾವೆಲ್ಲರೂ ಕಾರಣ. ಯಾವುದೇ ಸರ್ಕಾರಗಳು ಬಂದರೂ corruption free from the independence till today, corruption free either central or state ಬರಲೇ ಇಲ್ಲ. ನಾನು ನೋವಿನಿಂದ ಹೇಳ್ತೀನಿ ಸರ್, ಎಲ್ಲರೂ ಅವರೇ ಅವರವರು ಇದಕ್ಕೋಸ್ಕರ ಅವರವರು ಇಂಟರ್ಪ್ರಿಟೇಷನ್ ಮಾಡಿ. This is not first time. ನಾನು ಜಡ್ಜಾಗಿ ಯಾವಾಗಲೂ ಹೇಳಿದ್ದೀನಿ ಇದನ್ನು, ದೇಶ ಕರಪ್ಷನ್ ಹೋಗದೆ ಹೋಗಬಾರ್ದು ಅಂತ. I am dead against corruption.
ಆದ್ರೆ ಈ ಒಂದು ವಿಚಾರವನ್ನ ರಾಜಕಾರಣಿಗಳು ಯಾಕೆ ಅಲ್ಲಿ ಮಿಸ್ಕಮ್ಯುನಿಕೇಶನ್ ಮಾಡ್ಕೊಂಡು ಕಮೆಂಟ್ ಮಾಡುವಂತ ಕೆಲಸ ಮಾಡ್ತಾರೆ?
ನೀವು ಅವ್ರನ್ನೇ ಕೇಳ್ಬೇಕು ಸರ್, ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ main aim is to prevent the corruption. ಆ ಲಾಯರ್ಗಳನ್ನ ರಿಕ್ವೆಸ್ಟ್ ಮಾಡಿದ್ದೀನಿ, ದಯವಿಟ್ಟು ಏನು ಮಾಡ್ಬೇಕು ಇದಕ್ಕೆ, ಎಲ್ಲಿಂದ ತಡಿಬೇಕು ಇದನ್ನು ಅಂತ ಕೇ ಆ ಥರ ರಿಕ್ವೆಸ್ಟ್ ಮಾಡಿದ್ದೀನಿ. ಅದಕ್ಕೆ I don't know, ಅದು ದೊಡ್ಡ ಅಪರಾಧ ಅಂತ ಇವರು ಬಿಂಬಿಸಿದ್ದಾರೆ.
ಇದಿಷ್ಟು ನ್ಯಾಯಮೂರ್ತಿಗಳಾದಂತಹ ವೀರಪ್ಪ ಅವರ ಮಾತು. ವಿಡಿಯೋ ಜರ್ನಲಿಸ್ಟ್ ವೆಂಕಟೇಶ್ವರರ ಜೊತೆ ಮಾದೇಶ್, News eighteen Kannada, ಬೆಂಗಳೂರು.
ನಮ್ಮೂರಲ್ಲಿ ನ್ಯೂಸ್ ಏಟೀನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜು ಆರ್ಯ. ಇವತ್ತು ನಾನು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ ಮತ್ತು ಕೊಳ್ಳೇಗಾಲದ ವಿಧಾನಸಭಾ ಕ್ಷೇತ್ರದ ಗಡಿಯಲ್ಲಿರುವಂತಹ ಯಲಕೂರು ಅನ್ನುವಂಥ ಒಂದು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಆಲ್ಮೋಸ್ಟ್ ಎರಡು ಸಾವಿರ ಜನಸಂಖ್ಯೆ ಇದೆ, ಸಾವಿರದ ಮುನ್ನೂರು ವೋಟರ್ಸ್ ಇದ್ದಾರೆ. ಈ ವೋಟರ್ಸ್ ಇಷ್ಟು ಜನ ಇದ್ರೂ ಕೂಡ ಅಷ್ಟೇ ಇಲ್ಲಿಗೆ ರೋಡ್ನ ವ್ಯವಸ್ಥೆಯನ್ನ ಮಾಡಿಕೊಟ್ಟಿಲ್ಲ. ಆಲ್ಮೋಸ್ಟ್ ಮೂರು ಕಿಲೋಮೀಟರ್ ರೋಡ್ ಯಾವ ರೀತಿ ಹದಗೆಟ್ಟಿದೆ ಅಂತಂದ್ರೆ, ಇವತ್ತು ನಾವು ಈ ಊರಿಗೆ ಬರ್ತಾ ಇದೀವಿ ಅಂತ ಕೇಳಿದಾಗ ಇಲ್ಲಿರುವಂತವ್ರು ಬೈಕ್ಗಳನ್ನ ಹಾಕೊಂಡು ನಮ್ಮನ್ನ ಕರ್ಕೊಂಡು ಹೋಗಿ ಬಂದಿದ್ದಾರೆ. ಯಾಕಂದ್ರೆ ಆ ರೀತಿಯಾಗಿ ರೋಡ್ ಹದಗೆಟ್ಟಿರುವಂತಹದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಬೈಕಲ್ಲಿ ಹೋಗ್ತಾ ಇದೀವಿ, ಬೈಕ್ ಸವಾರಿದ್ದಾರೆ. ಸರ್ ಹೇಳಿ, ಹೇಗಿದೆ ನಿಮ್ ಊರ್ ರೋಡ್ ಅಂತ?
ಸರ್, ಇದು ತುಂಬಾ ಹದಗೆಟ್ಟೋಗಿದೆ. ಚಾಮರಾಜನಗರ ಜಿಲ್ಲೆ ಯಲಕೂರು ಗಡಿ ಗ್ರಾಮ ಇದು.
ಹಾ
ಯಾರಿಗೆ ಹೇಳಿದ್ರು ಕೂಡ ಇದು ರೆಡಿ ಮಾಡಿಸಲ್ಲ. ಮಾನ್ಯ ಪುಟ್ಟರಂಗ ಶೆಟ್ಟಿ ಅವ್ರಿಗೆ ಹೇಳಿದ್ರು ಅದು ಗಮನಕ್ಕೆ ತಗೋತಿಲ್ಲ.
ಹಾ
ಮಳೆಗಾಲದಲ್ಲಂತೂ ಓಡಾಡಕ್ಕಾಗಲ್ಲ. ಅಟ್ಲೀಸ್ಟ್ ನಿಮ್ಗೆ ಇಲ್ಲಿ ಕರ್ಕೋಬೋದು, ಮಳೆಗಾಲದಲ್ಲಂತೂ ಇಲ್ಲಿ ಓಡಾಡಕ್ಕಾಗಲ್ಲ.
ಹಾ
ಇದು ರೋಡ್ ನಿರ್ಬಂಧ ಆಗುತ್ತೆ. ಸಾವಿರಾರು ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಓಡಾಡ್ತವೆ. ಆದ್ರೂ ಯಾರು ಗಮನ ತಗೋತಾ ಇಲ್ಲ. ಜಿಲ್ಲಾಡಳಿತ ಆಗ್ಲಿ, ಪುಟ್ಟರಂಗ ಶೆಟ್ಟಿ ಅವ್ರ ಎಮ್ ಎಲ್ ಎ ಆಗ್ಲಿ, ಯಾರೂ ಗಮನ ತಗೋತಾ ಇಲ್ಲ.
ಹ್ಮ್ ಹ್ಮ್
ಅದರಿಂದ ತುಂಬಾ ಸಮಸ್ಯೆ ಆಗಿದೆ. ಈಗ ಊರಿಗೆ ಹೋಗ್ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಗ್ರಾಮಸ್ಥರು ಕೇಳಿ ಗೊತ್ತಾಗುತ್ತೆ ಎಷ್ಟು ಸಮಸ್ಯೆ ಆಗ್ತಾ ಇದೆ. ಮಳೆ ಹೋದ್ರಂತೂ ಈ ರೋಡಲ್ಲಿ ಖಂಡಿತ ಓಡಾಡಕ್ಕಾಗಲ್ಲ.
ಓಕೆ, ಕೇಳಿದ್ರಲ್ಲ ಇವ್ರು ನನ್ನ ಬೈಕ್ ಕರ್ಕೊಂಡು ಹೋಗ್ತಿರೋ ಅಂತ ಹೇಳಿದ್ರು. ತುಂಬಾ ಸಲ ನಾವು ಮನವಿಯನ್ನ ಮಾಡ್ಕೊಂಡಿದೀವಿ, ಯಾರು ಕೂಡ ತಲೆ ಕೆಡಿಸ್ಕೊಂತಿಲ್ಲ. ನಾನೀಗ ನಿಮ್ಮನ್ನ ಈಗ ಬೇಸಿಗೆ ಕಾಲದಲ್ಲಿ ಅಂದ್ರೆ ಮಳೆ ಇಲ್ಲ ಈಗ ಈ ಟೈಮ್ನಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗೋದು, ಮಳೆ ಬಂದಂತ ಟೈಮ್ನಲ್ಲಿ ಇಲ್ಲೂ ಕೂಡ ಓಡಾಡಕ್ ಆಗೋದಿಲ್ಲ ಅಂತ ಹೇಳಿದ್ರೆ, ಈಗ ನಾನು ಯಲಕೂರು ಅನ್ನುವಂತ ಒಂದು ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿಯೂ ಕೂಡ ಅಷ್ಟೇ ಜನರನ್ನ ಮಾತನಾಡಿಸ್ತೀನಿ. ಏನ್ ಈ ಒಂದು ರೋಡ್ ಇಷ್ಟೊಂದು ಹದಗೆಟ್ಟೋಗಿರೋದಕ್ಕೆ ಕಾರಣ ಏನು, ಯಾಕೆ ಜನಪ್ರತಿನಿಧಿಗಳು ಯಾವುದೇ ರೀತಿಯಾದಂತ ಒಂದು ತಲೆ ಕೆಡಿಸ್ಕೊಳ್ತಿಲ್ಲ ಅನ್ನುವಂಥದ್ದು ಆ ಯಲಕೂರು ಅನ್ನುವಂಥ ಒಂದು ಗ್ರಾಮಕ್ಕೆ ಹೋಗಿ ಅಲ್ಲಿಂದ ನಾನು ಜನರನ್ನ ಮಾತನಾಡಿಸುವಂತ ಒಂದು ಕೆಲಸವನ್ನ ಮಾಡ್ತೀನಿ ನಾನೀಗ.
ಆ ರೋಡ್ ಹದ್ಗೊಟ್ಟೋಗಿರೋ ಕಾರಣದಿಂದಾಗಿ ಒಂದೆರಡು ಬಸ್ಸು ಆಗಾಗ ಬಂದು ಒಂದೆರಡು ದಿನ ಬರ್ತಿತ್ತು, ಹೋಗ್ತಿತ್ತು, ಅದು ನಿಂತೋಗಿದೆ.
ಈ ಕಡೆ ನಾಲ್ಕು ಕಿಲೋಮೀಟ್ರ್, ಈ ಕಡೆ ನಾಲ್ಕು ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಯ್ತವೆ. ಅವ್ರ ಪರಿಸ್ಥಿತಿ ಚಿಂತಾಜನಕ. ಗ್ರಾಮದಲ್ಲಿ ಇದ್ದಾರೋ ಇಲ್ವೋ ಅನ್ನೋ ರೀತಿಯಾಗಿ ಆಗ್ಬಿಟ್ಟಿದೆ ನಮ್ಮೂರು.
ಪೋಷಕರು ಕಳಿಸ್ಬಿಟ್ಟು ಪಾಪ ಅವರು ಇರೋಕೆ ಮನ್ಸಿರಲ್ಲ, ಅವರು ಕಂಬಳ ಕೂಲಿಗೆ ಹೋಗಿರ್ತಾರೆ, ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಅಂತ್ಯದಲ್ಲಿ ಭಾಳ ಕಷ್ಟವಿದೆ ಸರ್ ಇದು ಜೀವನ.
ಆ ರೋಡ್ನ ಈಗ ಎಮ್ ಎಲ್ ಎ ಅಲ್ಲಿಗಂತ ಕಂಪ್ಲೀಟ್ ಮಾಡಿ ನಿಲ್ಸವ್ರೆ, ಆ ಎಮ್ ಎಲ್ ಎ ಅಲ್ಲಿಗಂತ ಕಂಪ್ಲೀಟ್ ಮಾಡ್ರೆ. ಇರೋದು ಒಂದೇ ಸರ್ಕಾರ, ಅವರು ಕಾಂಗ್ರೆಸ್ ಇವರು ಕಾಂಗ್ರೆಸ್, ಅದ್ರ ಮಧ್ಯೆ ಗ್ಯಾಪ್ ಬಿಟ್ಟವ್ರೆ. ಫಸ್ಟ್ ಅದನ್ನು ಸರಿ ಮಾಡಕ್ ಹೇಳಿ. ಅಂದ್ರೆ ಇವರಲ್ಲೇ ಭೇದ ಭಾವ ಇದ್ದಾಗ ಇನ್ನು ಬೇರೆಯವ್ರು ಬಂದು ಏನ್ ಮಾಡ್ತಾರೆ?
ಜಿಲ್ಲಾಡಳಿತ ಕೂಡ ಗಮನಕ್ಕೆ ತಂದಿದ್ರು, ಅವರು ಕೂಡ ಗಮನ ತಗೋತಾ ಇಲ್ಲ. ತುಂಬ ರೋಡ್ ಸಮಸ್ಯೆ ಅಂತೂ ತುಂಬ, ಮಳೆ ಬಿದ್ದಾಗಂತೂ ವೆಹಿಕಲ್ ಓಡಾಡೋಕ್ಕೆ ಆಗಲ್ಲ, ತುಂಬ ಸಮಸ್ಯೆ ಇದೆ.
ಈಗ ನಾನು ಚಾಮರಾಜನಗರ ಜಿಲ್ಲೆಯ ಯಲಕ್ಕೂರು ಅನ್ನುವಂಥ ಒಂದು ಗ್ರಾಮದಲ್ಲಿದ್ದೀನಿ. ಇವರು ಮೂರು ಕಿಲೋಮೀಟರ್ ರೋಡ್ಗೋಸ್ಕರ ಸುಮಾರು ವರ್ಷಗಳಿಂದ ಹೋರಾಟವನ್ನ ಮಾಡ್ತಿದ್ದಾರೆ. ಒಂದು ಕಡೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ, ಮತ್ತೊಂದು ಕಡೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಗಡಿ ಗ್ರಾಮ ಇದು. ಯಾವ ಎಮ್ ಎಲ್ ಎನ್ ಕೇಳಿದ್ರು ಕೂಡ ಅಷ್ಟೇ, ಅದು ನನಗೆ ಬರಲ್ಲ ನನಗೆ ಬರಲ್ಲ ಅಂತ ಹೇಳ್ಬಿಟ್ಟು ಇವತ್ತು ರೋಡು ಕೂಡ ಹಾಕದೆ ಹಂಗೆ ಬಿಟ್ಟಿದ್ದಾರೆ. ಈಗೇನೋ ವಿದ್ಯಾರ್ಥಿಗಳು ನಡ್ಕೊಂಡು ಹೋಗ್ತಾರೆ, ಮಳೆ ಏನಾದರೂ ಬಂತು ಅಂತಂದ್ರೆ ಅವತ್ತು ವಿದ್ಯಾರ್ಥಿಗಳು ರಜೆ ಹಾಕಿ ಮನೆಯಲ್ಲಿ ಕೂರುವಂತಹ ಪರಿಸ್ಥಿತಿ ಉದ್ಭವ ಆಗಿರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಯಲಕ್ಕೂರು ಗ್ರಾಮದ ಜನರಿಗೆ ನನ್ನ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ನಾನು ಕೇಳ್ತೀನಿ. ಸರ್ ಹೇಳಿ, ಮೂರು ಕಿಲೋಮೀಟರ್ ರೋಡ್ಗೋಸ್ಕರ ನೀವು ಎರಡು ಎಮ್ ಎಲ್ ಎಗಳನ್ನು ಕೂಡ ಹೋಗಿ ಅಪ್ರೋಚ್ ಮಾಡ್ತಿದ್ದೀರಾ, ದಯವಿಟ್ಟು ಒಂದು ರೋಡ್ ಹಾಕ್ಕೊಡಿ, ತುಂಬಾ ಕಷ್ಟ ಆಗ್ತಿದೆ, ಓಡಾಟ ಮಾಡೋಕ್ಕಾಗ್ತಿಲ್ಲ, ಮಕ್ಕಳು ನಡ್ಕೊಂಡು ಹೋಗೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಏನು ಹೇಳ್ತಿದ್ದಾರೆ ಅಂತ?
ಸರ್, ಎರಡು ಗ್ರಾ ಕ್ಷೇತ್ರದ ಎಮ್ ಎಲ್ ಎ ಅವ್ರನ್ನೂ ನಮ್ಗೆ ಕೇಳಾಯಿತು.
ಹ್ಮ್
ಕೊಳ್ಳೇಗಾಲದ ವಿಧಾನಸಭಾ ಎಮ್ ಎಲ್ ಎನೂ ಕೇಳಾಯಿತು, ನಮ್ಮ ಚಾಮರಾಜನಗರ ಜಿಲ್ಲೆದ ಎಮ್ ಎಲ್ ಎನೂ ಕೇಳಾಯಿತು. ಅವರು ನನಗೆ ಬರ್ತಿಲ್ಲ, ನನಗೆ ಬರ್ತಾಯಿಲ್ಲ, ನನಗೆ ಬರ್ತಾಯಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಸ್ಕೂಲ್ ಮಕ್ಕಳಿಗೆ ಮತ್ತು ಕೆಲವ್ರಿಗೆ ಒಂದು ಇಲ್ಲಿ ಒಂದು ರಾಗಿ ಮಿಷಿನು ಅಂತಲೂ ಇಲ್ಲ, ಇಲ್ಲ ಕುದಿಯೋರು ಇಲ್ಲ ಮರೇಲಿ ಹೋಗ್ಬೇಕು.
ಹ್ಮ್ ಹ್ಮ್
ಸುಮಾರು ಅವರು ಕೂಲಿ ಕಂಬಳ ಮಾಡ್ಕೊಬಂದು ಅಂತ ರಾಗಿ ಮಿಷಿನ್ಗೆ ರಾಗಿ ಹಾಕಿ ಬರಬೇಕು ಅಂದರೂ ನಡ್ಕೊಂಡು ಹೋಗ್ಬೇಕು.
ಹ್ಮ್
ನಮ್ಮ ಆಲ್ರೆಡಿ ಇಲ್ಲಿ ವಾಟರ್ ನಗರ ಸ್ಪೀಡ್ನಲ್ಲಿ ಒಂದು ಬಸ್ ಬಿಟ್ಟಿರೋದು ಇದು ರೂಟ್ ಇದೆ. ಆ ರೂಟ್ನಲ್ಲಿ ನಾವು ಎರಡು ಬಾರಿ ನಮ್ಮ ಡಿಪೋ ಮ್ಯಾನೇಜರ್ಗೆ ಹೋಗಿ ವಿಚಾರಣೆ ಮಾಡಿ ನಾಲ್ಕೈದು ಬಾರಿ ಅರ್ಜಿ ಕೊಟ್ಟಿದ್ದೀವಿ, ಮೀಟಿಂಗ್ ಎಲ್ಲ ಮಾಡಿದ್ರು ಅವರು ಯಾವುದೂ ನಮ್ಮ ನೆಗ್ಲೆಕ್ಟ್ ಮಾಡ್ಕೋತಾರೆ.
ಓಕೆ ಸರ್, ಈಗ ಮೊದಲು ನಿಮ್ಮೂರಿಗೆ ಒಂದು ಕಡೆ ರೋಡ್ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಯಾವುದೂ ಬಸ್ ಬರ್ತಿಲ್ವಂತೆ. ಮೊದಲೇನೆ ಎರಡು ಬಸ್ ಬಿಟ್ಟಿದ್ರಂತೆ. ಆ ಈ ರೋಡ್ ನೋಡ್ಬಿಟ್ಟು ಆ ಬಸ್ ಅವರು ಕೂಡ ಅಷ್ಟಿಲ್ಲ, ನಾವು ಹೋಗೋಕ್ಕಾಗೋದಿಲ್ಲ, ಬಸ್ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಿಲ್ಸಿದಾರಂತೆ.
ಖಂಡಿತ.
ಸೊ ಇವಾಗ ನೀವೇನಾದ್ರೂ ಒಂದು ಬಸ್ನ ಕ್ಯಾಚ್ ಮಾಡಬೇಕು, ಬಸ್ ಹತ್ತಬೇಕು ಅಂತಂದ್ರೆ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು, ಹೆಂಗ್ ಹೋಗ್ತೀರಾ ಅಲ್ಲಿಗೆ ಅಂತ?
ನಾವು ಬಸ್ಗೆ ಹೋಗ್ಬೇಕಾದ್ರೆ ಯಲಕೂರು ಗ್ರಾಮದಿಂದ ಯಡಿಯೂರ್ಗೆ ಹೋಗ್ಬೇಕಾದ್ರೆ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಈ ಕಡೆ ಸಂತೆ ಮರಳಿಗೆ ಹೋಗ್ಬೇಕಾದ್ರೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ. ಕುದೇರ್ಗೆ ಹೋಗ್ಬೇಕು ಅಂತಂದರೆ ಎರಡೂವರೆಯಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ. ನೀವು ನೋಡ್ಕೊ ಬಂದಿರತಕ್ಕಂತಹ ರಸ್ತೆ ಚಾಮರಾಜನಗರ ಜಿಲ್ಲಾ ಕೇಂದ್ರಕ್ಕೆ ಭೇಟಿ ಆಗ್ತಕ್ಕಂಥ ನಮ್ಮೂರಿಂದ, ಅಂದರೆ ಯಲಕೂರಿಂದ ಚಾಮರಾಜನಗರ ಜಿಲ್ಲಾ ಕೇಂದ್ರಕ್ಕೆ ಹೋಗತಕ್ಕಂಥ ರಸ್ತೆ ಅದೇ ಅಷ್ಟು ಹದಗೆಟ್ಟು ಹೋಗ್ಬೇಕಾದ್ರೆ ಪ್ರತಿಯೊಂದು ಕೆಲಸಕ್ಕೂ, ದೈನಂದಿನ ಪ್ರತಿಯೊಂದು ಕೆಲಸಕ್ಕೂ ಕೂಡ ಚಾಮರಾಜನಗರಕ್ಕೆ ನಾವು ತೆರಳಲೇಬೇಕು. ಮಿನಿಮಮ್ ನೂರಿಂದ ನೂರಿಪ್ಪತ್ತು ಜನ ನಮ್ಮೂರಿಂದ ಪ್ರಯಾಣ ಮಾಡ್ತಾರೆ. ಬಸ್ ವ್ಯವಸ್ಥೆ ಇಲ್ಲ, ಎಲ್ಲ ಓನಾಗಿ ವೆಹಿಕಲ್ ಇಟ್ಕೊಳಕ್ಕಾಗಿಲ್ಲ. ಆ ರೋಡ್ ಹದ್ಗೊಟ್ಟೋಗಿರೋ ಕಾರಣದಿಂದಾಗಿ ಒಂದೆರಡು ಬಸ್ಸು ಆಗಾಗ ಬಂದು ಒಂದೆರಡು ದಿನ ಬರ್ತಿತ್ತು ಹೋಗ್ತಿತ್ತು, ಅದು ನಿಂತೋಗಿದೆ. ಸ್ಕೂಲ್ ಮಕ್ಕಳಂತೂ ಡೈಲಿ ನಡಿಬೇಕು, ಹೋಗೋ ಬರೋ ಒಂದು ಮೂರು.
ಈಗ ಯಜಮಾನ್ರೆ, ಈಗ ನಿಮ್ಮೂರಿಂದ ಒಂದು ನೂರು ನೂರ ಇಪ್ಪತ್ತು ಮಕ್ಕಳು ಪಾಪ ಸ್ಕೂಲ್ಗೆ ಹೋಗ್ತಾರಂತೆ. ಪ್ರತಿದಿನ ಬೆಳಿಗ್ಗೆ ಅವರು ಪಾಪ ಒಂಬತ್ತು ಹತ್ತುವರೆಗಿರೋ ಸ್ಕೂಲ್ಗೆ ಪಾಪ ಏಳುವರೆ ಎಂಟು ಗಂಟೆಗೆ ಮನೆ ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ನಡ್ಕೊಂಡು ಹೋಗ್ಬೇಕು ನಾವು ಮೂರ್ನಾಲ್ಕು ಕಿಲೋಮೀಟ್ರ್ ಅಂತ ಹೇಳ್ಬಿಟ್ಟು. ಈ ಮಕ್ಕಳ ಒಂದು ಕಷ್ಟ ಗೊತ್ತಾಗ್ತಿಲ್ಲ ನಿಮ್ಮ ರಾಜಕಾರಣಿಗಳಿಗೆ ಅಂತ.
ಯಲಕೂರು ಗ್ರಾಮದ ಮಕ್ಕಳಿಗೆ ಪರಿಸರಕ್ಕೆ ಪಾಪ ರೋಡ್ಲಿ ಹೋಗ್ತಕ್ಕಂಥ ಮಳೆ ಬಿದ್ದಾಗ ಐದು ಈ ಕಡೆ ನಾಲ್ಕು ಕಿಲೋಮೀಟ್ರ್, ಈ ಕಡೆ ನಾಲ್ಕು ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಹೋಯ್ತವೆ. ಅವ್ರ ಪರಿಸ್ಥಿತಿ ಚಿಂತಾಜನಕ. ಗ್ರಾಮದಲ್ಲಿ ಇದ್ದಾರೋ ಇಲ್ವೋ ಅನ್ನೋ ರೀತಿಯಾಗಿ ಆಗ್ಬಿಟ್ಟದೆ ನಮ್ಮೂರು. ಯಾವ ಎಮ್ ಎಲ್ ಎಗಳೇ ಆಗಲಿ, ಯಾವ ಎಂ ಪಿಗಳೇ ಆಗಲಿ, ಇದನ್ನ ದೂಷಣೆ ಮಾಡ್ಕೊಂಡು ಬಡ ಮಕ್ಕಳ ತಾಯಿನಾಗಿ ಇಟ್ಟುಬಿಟ್ಟಿದ್ದಾರೆ. ತಾವು ಎಲ್ಲ ಮಾಡಿದ ಅನುಮತಿ ತಗೊಂಡು ಎಲ್ಲ ನಮ್ಮ ರೋಡು ಮಕ್ಕಳಿಗೆ ಮಾತ್ರ ಸೌಕರ್ಯ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ನಿಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ.
ಈಗ ಒಂದು ಕಡೆ ನಿಮ್ದು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ, ಮತ್ತೊಂದು ಕಡೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಧ್ಯದಲ್ಲಿರುವಂಥ ಗ್ರಾಮ ನಿಮ್ದು. ಈ ಎಮ್ ಎಲ್ ಎನ ಕೇಳಿದ್ರೆ ಇಲ್ಲ ನಿಮ್ಮ ಅವ್ರನ್ನ ಕೇಳಿ ಅಂತಾರಂತೆ, ಅವ್ರನ್ನ ಕೇಳಿದ್ರೆ ಇವ್ರನ್ನ ಕೇಳಿ ಅಂತಾರಂತಲ್ಲ. ಅಂದ್ರೆ ನಿಮ್ ಓಟ್ ಯಾರಿಗ ಹಾಕಿದ್ರಿ ಅಟ್ಲೀಸ್ಟ್ ಇಲ್ಲಿ?
ಸರ್, ನಮ್ಮದು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಯಲಕೂರು ಗ್ರಾಮ ಸೇರುತ್ತೆ.
ಹ್ಮ್
ಇದು ಈ ಕ್ಷೇತ್ರದ ಶಾಸಕರಾಗಿರೋರು ಪುಟ್ಟರಂಗ ಶೆಟ್ಟರು.
ಹ್ಮ್
ಅವರು ನಮ್ಮನ್ನು ಕಡೆಗಣಿಸ್ತವ್ರೆ, ಈ ಕ್ಷೇತ್ರನ ಕಡೆಗಣಿಸ್ತವ್ರೆ.
ಹ್ಮ್
ಈ ಊರಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಅವ್ರ ತನಕ ನಾವು ಹೋಗ್ಬೇಕಾಗಿರೋದ್ರಿಂದ ಈ ಊರಿಗೆ ಅವರು ನಮ್ಮನ್ನು ಕಡೆಗಣಿಸ್ತವ್ರೆ.
ಹ್ಮ್ ಹ್ಮ್
ಆಮೇಲೆ ಸರ್, ಇಲ್ಲಿ ಸುತ್ತ ಕರಿಕಲ್ ಕ್ವಾರೆಗಳಿರೋದ್ರಿಂದ ವನ್ಯ ಮೃಗಗಳು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟವೆ.
ಹ್ಮ್
ಚಿರತೆ, ಹುಲಿ ಜಾನುವಾರುಗಳನ್ನಂತೂ ಮೇಯ್ಸೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ತೊಂದರೆ ಆಗ್ಬಿಟ್ಟಿದೆ. ಈಗಾಗಲೇ ಕುರಿ ಮೇಕೆ ಮೇಲೆಲ್ಲ ದಾಳಿ ಮಾಡಿದೆ, ಮುಂದೊಂದು ದಿನ ಮನುಷ್ಯರ ಮೇಲೂ ದಾಳಿ ಮಾಡ್ಬೋದು ಇಲ್ಲಿ.
ಓಕೆ ಯಜಮಾನ್ರೆ, ಈಗ ಇವ್ರು ಹೇಳ್ತಾ ಇದ್ರು ಇಲ್ಲಿ ಇತ್ತೀಚೆಗೆ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ, ನಾವು ಹಸು ಕುರಿಗಳನ್ನ ಹೊರಗಡೆ ಕರ್ಕೊಂಡು ಹೋಗೋ ಕೂಡ ಭಯ ಪಡ್ತಾ ಇದೀವಿ ಅಂತ. ಇಂಥದ್ರಲ್ಲಿ ಈ ಮಕ್ಕಳ ಪಾಪ ಬೆಳಿಗ್ಗೆ ಎದ್ದು ನಡ್ಕೊಂಡು ಹೋಗ್ತಾರೆ, ಸಂಜೆ ಆಯ್ತು ಅಂತ ನಡ್ಕೊಂಡು ಬರ್ತಾರೆ, ಅವ್ರ ಮೇಲೆ ಏನಾದರೂ ದಾಳಿ ಮಾಡಿದ್ರು ಅಂದ್ರೆ ಯಾರು ಜವಾಬ್ದಾರರು ಅಂತ?
ಸರ್ಕಾರಿ ನೇರ ಹೊಣೆ ಆಗತ್ತೆ ಸರ್.
ಹ್ಮ್
ಯಾಕಂದ್ರೆ ಮಕ್ಕಳ ಪೋಷಕರು ಕಳಿಸ್ಬಿಟ್ಟು ಪಾಪ ಅವರು ಇರೋಕೆ ಮನುಷ್ಯರಲ್ಲ, ಅವರು ಕಂಬಳ ಕೂಲಿಗೆ ಹೋಗಿರ್ತಾರೆ, ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂತ್ಯದಲ್ಲಿ ಭಾಳ ಕಷ್ಟವಿದೆ ಸರ್ ಇದು ಜೀವನ.
ಹ್ಮ್ ಸರ್ ಕೇಳಿದ್ದೀರಾ ಹೋಗಿ? ನಾವೇನೋ ಮನೆಯಲ್ಲಿ ಗಾಡಿ ಇರೋ ಅಂಥವ್ರು ಆಯಿತು, ನಮ್ಮ ಮಕ್ಕಳನ್ನ ಗಾಡಿಯಲ್ಲಿ ತಗೊಂಡೋಗಿ ಅಲ್ಲಿ ಬಸ್ ಸ್ಟಾಪ್ ಬಿಟ್ಟು ಬರ್ತೀವಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಗಾಡಿ ಇರೋದಿಲ್ಲ, ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ. ಅಂಥವ್ರ ಮಕ್ಕಳು ಓದೋದು ಬೇಡವಾ ಅಂದ್ರೆ ಅವರು ಕೂಡ ತಂದೆ ತಾಯಿ ಅಂತ ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕಾ ಮಕ್ಕಳ ವಿದ್ಯಾಭ್ಯಾಸ ಬಿಟ್ಟು ಅಂತ ಕೇಳಿದ್ರೆ ಯಾರನ್ನಾದ್ರು?
ಕೇಳಕ್ಕೆ ಸರ್ ಇಲ್ಲಿ ಫಸ್ಟ್ ಪ್ರಶ್ನೆ ಏನು ಅಂದರೆ, ಕರೆಕ್ಟಾಗಿ ಯಾರು ಬೇರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಇತ್ತಿಂದ ಮಧ್ಯ ಅರ್ಧ ಒಂದು ಕಿಲೋಮೀಟ್ರು ನೈಟು ಬರೋಕ್ಕಾಗಲ್ಲ ಇಲ್ಲಿ.
ಹ್ಮ್ ಹ್ಮ್
ಹೆಂಗೆ ಅಲ್ಲಿ ನೋಡೋಕೆ ನೋಡಿ ಹೋಯ್ತಾ ನೀವು ರೋಡಲ್ಲಿ ಹೋಯ್ತಾ ಹೋದ್ರೆ ಎಲ್ಲ ಪೊದೆ.
ಹ್ಮ್
ಆ ರೋಡ್ನ ಈಗ ಎಮ್ ಎಲ್ ಎ ಅಲ್ಲಿಗಂಟು ಕಂಪ್ಲೀಟ್ ಮಾಡಿ ನಿಲ್ಸವ್ರೆ, ಆ ಎಮ್ ಎಲ್ ಎ ಅಲ್ಲಿಗಂಟು ಕಂಪ್ಲೀಟ್ ಮಾಡೋರೆ. ಇರೋದು ಒಂದೇ ಸರ್ಕಾರ, ಅವರು ಕಾಂಗ್ರೆಸ್ ಇವರು ಕಾಂಗ್ರೆಸ್, ಅದ್ರ ಮಧ್ಯ ಗ್ಯಾಪ್ ಬಿಟ್ಟವ್ರೆ.
ಹ್ಮ್ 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 ಹ್ಮ್
ಫಸ್ಟು ಅದನ್ನು ಸರಿ ಮಾಡಕ್ಕೆ ಹೇಳಿ. ಅಂದ್ರೆ ಇವರಲ್ಲೇ ಭೇದ ಭಾವ ಇದ್ದಾಗ ಇನ್ನು ಬೇರೆಯವ್ರು ಬಂದು ಏನು ಮಾಡ್ತಾರೆ?
ಈಗ ಸರ್ ಇವ್ರು ಹೇಳ್ತಾ ಇದ್ರು ಎರಡೂ ಪಕ್ಷದವರು ಕೂಡ ಅಂದ್ರೆ ಎರಡು ವಿಧಾನಸಭಾ ಕ್ಷೇತ್ರ ಎಮ್ ಎಲ್ ಎಗಳು ಕೂಡ ಕಾಂಗ್ರೆಸ್ ಅವರು ಇವತ್ತು. ಇವ್ರು ನನಗೆ ಬರಲ್ಲ ನನಗೆ ಬರಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಒಂದೆರಡು ಕಿಲೋಮೀಟರ್ ರೋಡ್ ಹಂಗೆ ಬಿಟ್ಬಿಟ್ರೆ ಹಾಗಿದ್ರೆ ಒಂದೆರಡು ಕಿಲೋಮೀಟರ್ ಸೇ ಯಾರಿಗೆ ಸೇರಿರೋಂಥದ್ದು ಅಂತ ಕೇಳ್ತಿದ್ದಾರೆ ನಿಮ್ಮೂರವ್ರು.
ದಯವಿಟ್ಟು ಹೆಣ್ಮಕ್ಳು ತಕೋಕು ಹಿಂಸ, ಹೆಣ್ಮಕ್ಳು ಕೊಡೋಕ್ಕೂ ಹಿಂಸ, ತಕ ಬರೋಕ್ಕೂ ಹಿಂಸ.
ಹ್ಮ್
ರೋಡ್ ಸರಿ ಇಲ್ಲ, ಗುತ್ತಿ ಈ ಊರು ಏನೇ ಈ ಊರು ಅಂತವರ ಗ್ರಾಮದವರು ಒಂದು ಹೆಣ್ಮಕ್ಳು ಮದುವೆ ಮಾಡೋಕ್ಕೂ ಹಿಂಸೆ ಆಗ್ಬಿಟ್ಟದ ಬಸ್ ಇಲ್ದದಕ್ಕ.
ಹ್ಮ್ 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 ಹೆಣ್ಮಕ್ಳು ಹೆಂಗ್ಸ್ರನ್ನ ಕೊಡ್ತಿಲ್ಲ ನಿಮ್ಮೂರಿಗೆ?
ಗುತ್ತಿ ಸರ್, ರೋಡ್ ಇಲ್ಲ, ರೋಡ್ ಇಲ್ಲ, ಬಸ್ ಇಲ್ಲ, ಏನು ಪ ಸೌಲಭ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಹಿಂಸಕ್ಕೆ ಯಾವುದು ಯಾವ ಹೆಣ್ಮಕ್ಳು ಕೊಡಲ್ಲ, ಹೆಣ್ಮಕ್ಳು ತಕೋಕ್ಕೂ ಬರಲ್ಲ ಸರ್.
ಮದುವೆ ಆಗದೆ ಇರೋಂಥವ್ರು ಎಷ್ಟು ಜನ ಇದ್ದಾರೆ ನಿಮ್ಮೂರಲ್ಲಿ?
ಒಂದು ಇನ್ನೂರೈವತ್ತು ಜನದಿಂದ ಮುನ್ನೂರು ಜನ ಅವರ ಸರ್.
ಹುಡುಗಿನ ಕೊಡ್ತಿಲ್ಲ ಯಾರು?
ಈ ಹುಡುಗಿರು ಕೊಡ್ತಾ ಇಲ್ಲ ಸರ್, ರೋಡ್ ಸರಿ ಇಲ್ಲ, ಗುತ್ತಿ ಏನಿದ್ದು ಇಲ್ಲಿ ಅನ್ನೋ ಪರಿಸ್ಥಿತಿ ಆಗ್ಬಿಟ್ಟದ ಸರ್ ಇಲ್ಲಿ.
ಹಾ, ಮತ್ತೆ ಅವ್ರನ್ನ ಪಾಪ ಮಕ್ಕಳು ತುಂಬಾ ಚೆನ್ನಾಗಿ ಸಾಕಿರ್ತಾರ್ರಿ, ರೋಡ್ ಇಲ್ಲ ಬಸ್ ಇಲ್ಲ ನಿಮ್ಮೂರ್ ಕೊಟ್ಟೆ ಹೆಂಗೆ?
ಏನು ಮಾಡೋದು ಸರ್, ಸೌಲಭ್ಯ ಇಲ್ಲದೆ ನಡ್ಕೊಂಡು ಹೋಗ್ಬೇಕು ಅಂತಾರಲ್ಲ ಸರ್ ಗ್ರಾಮದಲ್ಲಿ.
ಹ್ಮ್ ಹ್ಮ್
ಹ್ಞೂ ಎಲ್ಲಿ ಕುರ್ಗ ನಾಲ್ಕು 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 ಕಿಲೋಮೀಟ್ರ್ ನಡ್ಕೊ ಹೋಗ್ಬೇಕು ಅಂತಾರೆ.
ಹ್ಮ್
ದಯವಿಟ್ಟು ಇದೊಂದು ಒಳ್ಳೇದು ಮಾಡಿಕೊಡಿ.
ಈಗ ನಿಮ್ಮ ಊರವ್ರು ಹೇಳ್ತಾ ಇದ್ರು ಸರ್ ಇದಕ್ಕೇನು ಪರಿಹಾರ ಇಲ್ಲ, ಕೇಳಿ ಕೇಳಿ ನಮಗೂ ಸಾಕಾಗ್ಬಿಟ್ಟಿದೆ, ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಓಟೆ ಹಾಕೋದ್ ಬೇಡ ಅಂತ ನಿರ್ಧಾರ ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಿದ್ದಾರೆ.
ಸರ್, ಇದು ಬಂದು ಊರು ಗ್ರಾಮದವರೆಲ್ಲ ಮಾತಾಡಿಕೊಂಡು ನಾವು ಓಟ್ ಹಾಕೋದನ್ನೇ ನಿಲ್ಲಿಸ್ಬಿಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ ಈ ಸರಿ.
ಹ್ಮ್ ಹ್ಮ್ ಹಾ ಹಾ
ಅದರಿಂದ ತಿಳಿಸೋದೇನೆಂದರೆ, ಒಂದು ರೋಡಾಗಲಿ ಒಂದು ಫಸ್ಟು ನಮ್ಮ ಗ್ರಾಮಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು.
ಹ್ಮ್
ಎಲ್ಲಿಗೆ ಹೋಗ್ಬೇಕು ಅಂದ್ರೂ ಎಮರ್ಜೆನ್ಸಿ ಆದ್ರೂ ನೈಟ್ ಹೋಗೋಕ್ಕೂ ವೆಹಿಕಲ್ ಇರಲ್ಲ, ತುಂಬ ತೊಂದರೆ ಆಗುತ್ತೆ. ಅದರಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ರೋಡು ವ್ಯವಸ್ಥೆ ಮತ್ತು ಗ್ರಾಮದಲ್ಲಿ ತುಂಬ ನೀರು ತೊಂದರೆ ಆಗಿದೆ. ಕಾವೇರಿ ನೀರು ಬಿಡ್ತೀವಿ ಅಂತ ಅಂತಿದ್ದಾರೆ, ಒಂದೊಂದು ಮನೆಗೆ ನೆಲ್ಲಿನೂ ಹಾಕಿದ್ದಾರೆ, ನೀರು ವ್ಯವಸ್ಥೆ ಬರ್ತಾ ಇಲ್ಲ. ಒಬ್ಬರ ಮನೆಯಲ್ಲಿ ಯಾವುದೂ ಇಲ್ಲ.
ಅಂದ್ರೆ ಯಾವುದೇ ಮೂಲಭೂತ ಸೌಕರ್ಯಗಳು ಕೂಡ ನಿಮ್ಮ ಊರಿಗಿಲ್ಲ ಅಂತ. ಓಕೆ, ನೀವು ಎಲ್ಲಿಗೆ ಹೋಗಂತದ್ದು ಕಾಲೇಜ್? ಕುದೇರಿಗೆ.
ಕುದೇರ್ ಸ್ಕೂಲು.
ಈಗ ಇಲ್ಲಿಂದ ಎಷ್ಟು ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕು ನೀವು?
ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ರೋಡ್ ಹೇಗಿದೆ? ಎರಡು ಕಿಲೋಮೀಟರ್?
ಚೆನ್ನಾಗಿದೆ. ಇಲ್ಲ, ಚೆನ್ನಾಗಿಲ್ಲ.
ಹಾಂ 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 ಹ್ಞೂ ಕರೆಕ್ಟ್.
ಬಸ್ ಇಲ್ಲ, ನಡ್ಕೊಂಡು ಹೋಗ್ಬೇಕು. ಕರೆಕ್ಟ್ ಸ್ಕೂಲ್ಗೆ ಹೋಗಕ್ ಆಗ್ತಿಲ್ಲ ಇನ್ ಟೈಮ್ಗೆ.
ಓಕೆ, ಈಗ ಕಾಡು ಪ್ರಾಣಿಗಳ ಕಾಟ ಜಾಸ್ತಿ ಆಗಿದೆಯಂತೆ.
ಸೊ ಬಸ್ ಬಿಡಬೇಕು.
ಯಾಕಂದ್ರೆ ಈಗಾಗಲೇ ಹಸುಗಳ ಮೇಲೆ, ಕುರಿಗಳ ಮೇಲೆ ದಾಳಿ ಎಲ್ಲ ಆಗ್ತಿದೆ. ನೀವು ನಡ್ಕೊಂಡು ಹೋಗುವಾಗ ಭಯ ಆಗಲ್ವಾ ನಿಮ್ಗೆ? ಎರಡು ಮೂರು ಕಿಲೋಮೀಟರ್ ಹೋಗ್ತಿರಲ್ಲ.
ಭಯ ಆಗುತ್ತೆ.
ಹ್ಮ್
ನೀವು ಬಸ್ ವ್ಯವಸ್ಥೆ ಮಾಡಿಕೊಡ್ಬೇಕು.
ಹಾಂ
ಇನ್ ಕರೆಕ್ಟಾಗಿ ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇಲ್ಲ.
ನಿಮ್ ಬಸ್ಸು ಫೆಸಿಲಿಟಿ ಇಲ್ಲ, ರೋಡ್ನ ವ್ಯವಸ್ಥೆ ಇಲ್ಲ ಅಂದಾಗ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಬಸ್ ಬಿಡಬೇಕು ಅಂತ.
ಹ್ಮ್ ಬಸ್ ಒಂದ್ ಬಿಟ್ರೆ ಸಾಕು ನಿಮ್ಗೀಗ.
ರೋಡ್ ಚೆನ್ನಾಗಿರ್ಬೇಕು.
ಸದ್ ರೋಡ್ ಚೆನ್ನಾಗಿರ್ಬೇಕು.
ಹ್ಞೂ.
ಈ ಮಕ್ಕಳು, ನಮ್ಮ ಮಕ್ಕಳು ನಿಮ್ಮ ಹತ್ರ ಹೇಳ್ದೆ ಇರ್ಬೋದು, ನಮ್ಮ ಹತ್ರ ಹೇಳ್ತಾರೆ, ಈ ಊರಲ್ಲಿ ಯಾಕೆ ಹುಟ್ಬಿಟ್ವಿ ನಾವು, ಸುತ್ತಮುತ್ತ ನಾಲ್ಕೈದು ಕಿಲೋಮೀಟ್ರ್ ನಡೆದು ವಿದ್ಯಾಭ್ಯಾಸ ಮಾಡಬೇಕು, ಅದರಲ್ಲೂ ಸಾಕಾಗಿ ಬರ್ತಾರೆ ಸರ್. ಹುಡುಗರಂತೂ ಸಣ್ಣ ಮಕ್ಕಳು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ನಡಿಬೇಕು ಅಂದರೆ ಸುಸ್ತಾಗಿ ಮನೆಗೆ ಬಂದು ಮಡಗಿದ ತಕ್ಷಣ ಅವ್ರು ಮಲ್ಕೋತಾರೆ ಹೊರತು ವಿದ್ಯಾಭ್ಯಾಸ ಮಾಡೋಕೆ ಆಗ್ತಾ ಇಲ್ಲ ಅವ್ರ ಕೈಲಿ.
ನೋಡಿ ಸರ್, ಸಮಸ್ಯೆ ಬಗ್ಗೆ ಎಲ್ಲರೂ ಕೂಡ ಹೇಳಿದ್ರು. ಕೆಲವರು ಹೇಳ್ತಿರುವಂತಹದ್ದು ಇದಕ್ಕೆ ಶಾಶ್ವತವಾದಂಥ ಪರಿಹಾರ ಅಂತಂದ್ರೆ ನಾವು ವೋಟ್ ಹಾಕ್ಬಾರ್ದು, ಬಹಿಷ್ಕಾರವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು. ನಿಮ್ಮ ಮುಂದಿನ ನಡೆ, ಯಲಕೂರು ಗ್ರಾಮದ ಗ್ರಾಮಸ್ಥರ ನಡೆ ನೆಕ್ಸ್ಟ್ ಏನು ಆಗಿರುತ್ತೆ ನಿಮ್ಗೇನಾದ್ರೂ ರೋಡ್ ಹಾಕಿಲ್ಲ ಅಂತಂದ್ರೆ?
ಖಂಡಿತ ರೋಡ್ ವ್ಯವಸ್ಥೆ ಮತ್ತು ಬಸ್ನ ವ್ಯವಸ್ಥೆ ಮಾಡ್ಕೊಳ್ಳಿಲ್ಲ ಅಂದರೆ ಮತದಾನವನ್ನೇ ಬಹಿಷ್ಕಾರ ಮಾಡಬೇಕತ್ತೆ. ಇದು ಜಿಲ್ಲಾಧಿಕಾರಿ ಶಿಲ್ಪನಾಗ್ ಅವರು ಕೂಡ ಇದನ್ನ ಗಮನ ಹರಿಸ್ಬೇಕು. ಅವರು ಕೂಡ ಗಮನ ಹರಿಸಿಲ್ಲ, ಜಿಲ್ಲಾಡಳಿತ ಕೂಡ ಗಮನ ಹರಿಸಲ್ಲ. ಮಹತ ಮತದಾನ ಬಹಿಷ್ಕಾರ ಮಾಡಬೇಕಾಗತ್ತೆ. ನಮ್ಮೂರಿಗೆ ರೋಡು ಮತ್ತು ವಾಹನದ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ಖಂಡಿತ ಮಹಾದ ನೆಕ್ಸ್ಟ್ ಬ ಮುಂಬರುವ ವಿಧಾನಸಭಾ ಎಲೆಕ್ಷನಲ್ಲಿ ಮತದಾನ ಬಹಿಷ್ಕಾರ ಅಂತ ಖಂಡಿತ ಮಾಡ್ತೀವಿ.
ನೀವೇನ್ ಹೇಳ್ತೀರಿ ಸರ್ ಕೊನೆಯದಾಗಿ?
ಸರ್, ನಮ್ಮೂರಿಗೀಗ ಬಸ್ ವ್ಯವಸ್ಥೆ ಇಲ್ಲ. ಫಸ್ಟು ಮಗು ಮಧ್ಯೆ ಹನ್ನೆರಡು ಗಂಟೆನಾಗ ಒಂದು ಗಂಟೆನಾಗ ನಮ್ಗೆ ಆಂಬುಲೆನ್ಸ್ ವ್ಯವಸ್ಥೆನೂ ಇಲ್ಲ. ನಾವು ಇಲ್ಲೇನು ಮಕ್ಕಳೇನು ಕರ್ಕೊಂಡು ಹೋಗೋಕೆ ಭಾಳ ತೊಂದರೆ ಐತೆ ಸರ್. ಆಮೇಲೆ ಬೆಳಗ್ಗೆ ನಾವು ವ್ಯಾಪಾರಕ್ಕೆ ಏನಾರು ಸಾಮಾನು ತಗೊಂಡು ಹೋಗ್ಬೇಕು ಅಂದ್ರೆ ಅಲ್ಲಿ ಬೇಗ ಬೇಗ ಇದಾಗ್ಬಿಡುತ್ತೆ, ಹರಾಜು ಹಾಕ್ಬಿಡ್ತಾರೆ, ಕೂಗ್ತಾ ಇರ್ತಾರೆ ಟೊಮೊಟೊಗಳು. ಇಲ್ಲಿಂದ ಟೊಮೊಟೊ ತಗೊಂಡು ಹೋಗೋಕೆ ವೆಹಿಕಲ್ ಹೋಗೋಕ್ಕಾಗಲ್ಲ, ಭಾರಿ ಹಿಂಸೆ, ಬಹಳ ತೊಂದರೆ ಆಗಿದೆ. ಬಿದ್ದಿದ್ದಾರೆ ಗಾಡೀಲಿ, ಮಳೆ ಹೋದಾಗ ಮಾತ್ರ ನಾವು ಏನೇ ಬೆಳೆದ್ರು ತಕೊಂಡು ತಗೊಂಡು ಹೋಗೋಕೆ ಭಾಳ ತೊಂದರೆ ಐತೆ ಸರ್.
ಓಕೆ, ಕೇಳಿದ್ರಲ್ಲ, ಇದು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ಯಲಕ್ಕೂರು ಅನ್ನುವಂಥ ಒಂದು ಗ್ರಾಮದ ಜನರ ಒಂದು ನೋವಿನ ಮಾತು. ಇವತ್ತಿವರು ಮೂರು ಕಿಲೋಮೀಟರ್ ರೋಡ್ಗೋಸ್ಕರ ಅಲ್ದಾಡ್ತಿದ್ದಾರೆ, ಅಧಿಕಾರಿಗಳ ಬಳಿ ಹೋಗಿ ಕೈ ಮುಗಿದು ಕೇಳ್ಕೊಂತಿದ್ದಾರೆ, ದಯವಿಟ್ಟು ಒಂದು ರೋಡ್ನ ವ್ಯವಸ್ಥೆಯನ್ನ ಕೊಡಿ, ಶಾಲಾ ಮಕ್ಕಳೆಲ್ಲವೂ ಕೂಡ ನಡ್ಕೊಂಡು ಹೋಗ್ಬೇಕಾಗಿದೆ, ರೋಡ್ನ ಜೊತೆಗೆ ಒಂದು ಬಸ್ನ ವ್ಯವಸ್ಥೆಯನ್ನ ಮಾಡ್ಕೊಡಿ, ಇಲ್ಲ ಅಂತಂದ್ರೆ ನೀವು ಯಾರೂ ಕೂಡ ಅಷ್ಟೇ ಓಟ್ ಕೇಳೋದಕ್ಕೆ ನಮ್ಮೂರಿಗೆ ಬರಬೇಡಿ, ನಾವು ಯಾವುದೇ ಕಾರಣಕ್ಕೂ ಓಟ್ ಹಾಕಲ್ಲ. ಎರಡು ಸಾವಿರ ಜನ ಇದ್ದಾರೆ, ಸಾವಿರದ ಮುನ್ನೂರು ಓಟ್ ಇದೆ, ನಮ್ಮ ಸಾವಿರದ ಮುನ್ನೂರು ಓಟು ಕೂಡ ಅಷ್ಟೇ ನಾವು ಯಾವುದೇ ಒಬ್ಬ ಪಕ್ಷದ ರಾಜಕಾರಣಿಗಳು ಕೂಡ ಹಾಕಲ್ಲ, ಚುನಾವಣೆಯನ್ನ ಬಹಿಷ್ಕಾರವನ್ನ ಮಾಡ್ತೀವಿ ಅನ್ನೋಂಥ ಒಂದು ಸಂದೇಶವನ್ನ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಕೊಡ್ತಿದ್ದಾರೆ.
ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.